ನೀವು ಮೇಲ್ಮೇಲೆ ಎದ್ದೊಳಬಾರ್ದು, ಎಲ್ಲರಿಗೂ ಸಿಗುತ್ತೆ. ಇರಿ, ಲೈನಾಗ ಹೋಗ್ರಿ. ಅಲ್ಲಿ ಇಬ್ಬಿಬ್ರು ಇಬ್ಬಿಬ್ರು ಕೊಡ್ರಿ ಬೇಗ. ಏ, ನಮ್ ಲೀಡರ್ಸ್, ಅಲ್ಲಿ ಪೇಪರ್ ಪ್ಲೇಟ್ ಕೊಡ್ರಿ ಲೀಡರ್ಸು.
ಏ, ಹಿಂಗನ್ನ ಹಿಂಗನ್ನ ಹಿಂಗನ್ನ.
ಒಂದೇ, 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 ಒಂದೇ. ಸರ್, ಇನ್ನೊಂದು ಲೈನ್ ಮಾಡಿ. ಈ ಕಡೆ ಇನ್ನೊಬ್ರು ಕೊಡ್ಸ್ರಿ. ಎರಡು ಲೈನು. ಏಯ್ ಏಯ್ ಚಂದನ್.
ಟೀಚರ್ಸ್ ದಯಮಾಡಿ ಅಲ್ಲಿ ಮಕ್ಕಳ ಹತ್ರ ಹೋಗಿ ಒಂಚೂರು ತಿಂಡಿ ತಿನ್ಸಿ ಮಕ್ಕಳನ್ನ ಲೈನಾಗಿ. ಎಲ್ಲ ಮಕ್ಕಳು, ನಮ್ಮ ಟೀಚರ್ಸ್ ಎಲ್ಲರೂ ಅಲ್ಲಿ ಹೋಗಿ ದಯಮಾಡಿ ಅಲ್ಲಿ ಮಕ್ಕಳ ಒಂಚೂರು ನೋಡ್ಕೊಳ್ಳಿ. ಅಲ್ಲಿ ಒಂಚೂರು ಲೈನಾಗಿ ಕಳಿಸಿ ತಿಂಡಿ ತಿನ್ಸಕ್ಕೆ ಹೇಳಿ ವ್ಯವಸ್ಥೆ ಮಾಡಿ. ಹೋಗಿ ಮೇಡಮ್, ದಯಮಾಡಿ ಮಕ್ಕಳಿಗೆ ಫಸ್ಟ್ ತಿಂಡಿ ತಿನ್ನಿಸ್ಬಿಡಿ ಪ್ರೋಗ್ರಾಮ್ ಆಮೇಲೆ ಇದು ಮಾಡೋಣ ಅಂತ. ಎಲ್ಲ ಟೀಚರ್ಸು ಅಲ್ಲಿ ಇಟ್ಬಿಟ್ಟು ಮಕ್ಕಳನ್ನ ಲೈನಾಗಿ ಕಳಿಸ್ಬಿಟ್ಟು ತಿಂಡಿ ಕೊಡಿಸಿ ಫಸ್ಟ್. ಹೋಗಿ ಹೋಗಿ ಮಕ್ಕಳ ಹತ್ರ ಹೋಗಿ ಪೇಪರ್ ಪ್ಲೇಟ್ ಕೊಟ್ಬಿಟ್ಟು ಮಕ್ಳಿಗೆ ನೋಡಿ, ಅಲ್ಲಿ ಒಂಚೂರು ವಾಟರ್ ಬಾಟ್ಲು, ತಿಂಡಿ ಏನೇನು ಆಗ್ತಾ ಇದೆ ಒಂಚೂರು ನೋಡಿ ಎಲ್ಲರೂ.
ಪೇಪರ್ ಪ್ಲೇಟ್ ಕೊಡಿ ಮಕ್ಕಳಿಗೆ. ಪೇಪರ್ ಪ್ಲೇಟ್ ಕೊಡಿ ಮಕ್ಕಳಿಗೆ ಟೀಚರ್ಸು.
ಒಂದೊಂದು ವಾಟರ್ ಬಾಟ್ಲು, ಪೇಪರ್ ಪ್ಲೇಟು ಹಾಕಿ, ತಿಂಡಿ ಹಾಕ್ಸ್ಬಿಟ್ಟು ನಿಧಾನಕ್ಕೆ ಕಳಿಸಿ ಚಿಕ್ಕ ಮಕ್ಕಳಿಗೆ. ಆ ಮಕ್ಕಳಿಗೆ ಎಲ್ರಿಗೂ ತಿಂಡಿ ವ್ಯವಸ್ಥೆ ಇದೆ. ಸಾವಧಾನವಾಗಿ ಕುತ್ಕೊಳ್ಳಿ, 2 ನಿಮಿಷ ನಿಧಾನಕ್ಕೆ ಲೈನ್.